ಜಕ್ರಿಬೆಟ್ಟುವಿನಲ್ಲಿ ನೇತ್ರಾವತಿ ನದಿಗೆ ಅಡ್ಡಲಾಗಿ ನಿರ್ಮಾಣಗೊಂಡ ಸೇತುವೆ ಸಹಿತ ಕಿಂಡಿ ಅಣೆಕಟ್ಟಿನಲ್ಲಿ ನೀರು ಸಂಗ್ರಹ ಆರಂಭಗೊಂಡಿದ್ದು, ಡ್ಯಾಂನಲ್ಲಿ ನೀರು ತುಂಬುತ್ತಿದ್ದಂತೆ ಮಣಿಹಳ್ಳ, ಪಣೆಕಲ ಭಾಗದಲ್ಲಿ ಅಡಿಕೆ ತೋಟಗಳಿಗೆ ನೀರು ನುಗ್ಗಿ ಹಲವು ಕೃಷಿಕರ ತೋಟಗಳಲ್ಲಿ ಸುಮಾರು 1.5 ಅಡಿಯಷ್ಟು ನೀರು ನಿಂತಿದೆ. ಇದು ಹೀಗೆ ಮುಂದುವರೆದರೆ ಅಡಿಕೆ ಮರಗಳು ಹಳದಿ ಬಣ್ಣಕ್ಕೆ ತಿರುಗಿ ನಾಶವಾಗುವ ಆತಂಕವನ್ನು ಕೃಷಿಕರು ವ್ಯಕ್ತಪಡಿಸುತ್ತಿದ್ದಾರೆ. ನದಿಯ ಹಿನ್ನೀರು ಮಣಿಹಳ್ಳದ ತೋಡಿನಲ್ಲೂ ತುಂಬಿದ್ದು, ತೋಡಿನ ಎರಡು ಬದಿ ಕೃಷಿ ತೋಟಗಳಿಗೆ ನೀರು ನುಗ್ಗಿವೆ. ಮಣಿಹಳ್ಳದ ಅಡಿಕೆ ಕೃಷಿಕ ವಿಲ್ಫ್ರೆಡ್ ಸಿಕ್ವೇರಾ ಅವರ ತೋಟದ 1,000ಕ್ಕೂ ಅಧಿಕ ಅಡಿಕೆ ಮರಗಳು ಮುಳುಗಡೆಯಾಗಿವೆ. ಇತರ ಹಲವು ಕೃಷಿಕರ ತೋಟಗಳಿಗೂ ನೀರು ನುಗ್ಗಿದ್ದು, 9 ಎಕರೆಯಷ್ಟು ಅಡಿಕೆ ತೋಟಗಳು ನೀರಿನಲ್ಲಿ ಮುಳುಗಡೆಯಾಗಿವೆ ಎಂದು ಕೃಷಿಕರು ಆರೋಪಿಸಿದ್ದಾರೆ.
ನಮ್ಮ ತೋಟಕ್ಕೆ ನೀರು ಜಕ್ರಿಬೆಟ್ಟು ಡ್ಯಾಮಿನಿಂದ ನಮ್ಮ ತೋಟಕ್ಕೆ ನೀರು ಬಂದು ತುಂಬ ಸಮಸ್ಯೆ ಆಗ್ತಾ ಉಂಟು. ಒಂದು 2.5 ಎಕರೆ ನಮ್ಮದು ತೋಟ ಉಂಟು. 2.5 ಎಕರೆ ಎಲ್ಲ ತೋಟ ನೀರಲ್ಲಿ ಮುಳುಗುತ್ತದೆ. ಮತ್ತು ಎಲ್ಲ ಈಗ ಒಂದು 15 ದಿವಸದಿಂದ 10 ದಿವಸದಿಂದ ನೀರು ಬರ್ತಾ ಉಂಟು, ತುಂಬಿಕೊಂಡಿದೆ. ಆಗ ಇನ್ನೊಂದು 10 ದಿವಸ ನೀರು ನಿಂತರೆ ಎಲ್ಲ ಅಡಿಕೆ ಮರ ಸಾಯಲಿಕ್ಕೆ ಶುರುವಾಗ್ತದೆ. ನಾವು ಕೃಷಿಯನ್ನು ನಂಬಿ ಇರುವವರು. ಹಾಗೆ ನಮ್ಮ ತೋಟದಿಂದ ಆಚೆ ಮುಂದುಗಡೆ ತುಂಬ ಒಂದು 8-10 ಎಕರೆ ಜಾಗ ಮುಳುಗಡೆ ಆಗ್ತದೆ. ಅವರಿಗೆಲ್ಲ ತೋಟದ್ದೇ ಅಡಿಕೆ ತೋಟವಿರುವುದು. ಹಾಗೆ ತುಂಬ ಸಮಸ್ಯೆ ಆಗ್ತದೆ. ಇದಕ್ಕೆ ನಮಗೆ.